ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಎಸ್ ಎಫ್ ಎ ನಾಲ್ಕು ಸಾಧನಾ ಪರೀಕ್ಷೆ ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ತಂದಿದ್ದೀನಿ. ಆಲ್ರೆಡಿ ನಾನು ಹಿಂದಿಯಲ್ಲಿ ಮತ್ತು ಎಸ್ ಎಸ್ ಅಲ್ಲಿನೂ ಕೂಡ ಪೋಸ್ಟ್ ಮಾಡ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಎಲ್ಲ ವಿಷಯಗಳ ಲಿಂಕನ್ನು ಕೊಡ್ತೀನಿ, ದಯಮಾಡಿ ಅವುಗಳನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಎಲ್ಲರೂ ವಿಡಿಯೋಗಳನ್ನು ಲೈಕ್ ಮಾಡ್ತಾ ಇರಿ. ನೀವು ನೋಡಿದ ಮೇಲೆ ಈ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನೀವು ವಿಸಿಟ್ ಮಾಡಿದರೆ ಫಸ್ಟ್ ಟೈಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ನಿಮ್ಮ ಸ್ಟಡಿ ರಿಲೇಟೆಡ್ ಆಗಿರ್ತಕ್ಕಂಥ ಮೋಸ್ಟ್ ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋಗಳೇ ಆಗಿದ್ದಾವೆ. Kannada question paper F A four ninth class first ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಒಟ್ಟು ಮೂರು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಮೂರು ಬಹು ಆಯ್ಕೆ ಪ್ರಶ್ನೆಗಳನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಉತ್ತರಗಳನ್ನು ಕೊಡಬೇಕಿತ್ತು. ಫಸ್ಟ್ ಕ್ವಶನ್ ಬಂದ್ಬಿಟ್ಟು ಇತ್ಯಾದಿ ಪದದಲ್ಲಿ ಆಗಿರುವ ಸಂಧಿ ಅಂತ ಕೇಳಿದ್ದಾರೆ. ಸೊ ಇತ್ಯಾದಿ ಅಂತಕ್ಕಂಥ ಯಾವ ಸಂಧಿ ಅಂತ ಕೇಳಿದ್ರು. ಎ ಸವರ್ಣ ದೀರ್ಘ ಸಂಧಿ ಅದ, ಬಿ ಎನ್ ಸಂಧಿ, ಸಿ ವೃದ್ಧಿ ಸಂಧಿ, ಡಿ ಗುಣ ಸಂಧಿ. ಸೊ ಸರಿಯಾದ ಉತ್ತರ ಬರ್ತದೆ ಸ್ನೇಹಿತರೆ, ಎಸ್, ಅದು ಎನ್ ಸಂಧಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎರಡು, ಕನ್ನಡದೋಳ್ ಪದದಲ್ಲಿರುವ ವಿಭಕ್ತಿಯ ಹೆಸರೇನು? A Chaturthi, B Panchami, C Shashthi, D Saptami. So ಅದು ಸರಿಯಾದ ಉತ್ತರ ಏನು ಅಂತಕ್ಕದ್ದನ್ನು ನೋಡಬೇಕು. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಏನಾಗ್ತದಪ್ಪ ಅಂತಂದ್ರೆ ಸಪ್ತಮಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಓಳ್ ಅಂತ ಬರ್ತದೆ. ಪ್ರಶ್ನೆ ಮೂರು, ವರ್ಧಕ ಷಟ್ಪದಿ ಪದ್ಯದಲ್ಲಿ ಇರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಾಗಿರ್ತದೆ? ಎ ನೂರ ಎರಡು, ಬಿ ನೂರ ಹದಿನಾರು, ಸಿ ನೂರ ನಲವತ್ನಾಲ್ಕು, ಡಿ ಎಪ್ಪತ್ನಾಲ್ಕು ಅಂತ ಇದೆ. So the correct answer is ನೂರ ನಲವತ್ನಾಲ್ಕು ಅನ್ನೋದು ವರ್ಧಕ ಷಟ್ಪದಿಯಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆನೇ ಆಗಿದ್ದಾವೆ. ಇನ್ನು ಮುಂದಿನ ಮೇನ್ಸಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಇಲ್ಲಿನೂ ಕೂಡ ಮೂರು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ ಕೊಡ್ತಾರೆ. ಮೂರು ಪ್ರಶ್ನೆ ಮೂರು ಅಂಕ. ಪ್ರಶ್ನೆ ನಾಲ್ಕು, ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು ಅಂತ ಕೇಳಿದ್ದಾರೆ. ಉತ್ತರ, ಶಂಕರನನ್ನು ತಿಪ್ಪಣ್ಣನನ್ನ ಗಪ್ಪನೆ ಬಲವಾಗಿ ಹಿಡಿದುಕೊಂಡನು. ಪ್ರಶ್ನೆ ಐದು, ಗಾನರಾಣಿಯರಿಗೆ ಹರಿಶ್ಚಂದ್ರನು ಯಾವ ಬಹುಮಾನವನ್ನ ಕೊಟ್ಟನು? ಉತ್ತರ, ಹರಿಶ್ಚಂದ್ರನು ಗಾನರಾಣಿಯರಿಗೆ ತನ್ನ ಸರ್ವಾಭರಣವನ್ನ ಬಹುಮಾನವನ್ನಾಗಿ ಕೊಟ್ಟನು. ಪ್ರಶ್ನೆ ಆರು, ಪಂಡರಿಬಾಯಿ ನಟಿಸಿದ ಮೊದಲ ಚಿತ್ರದ ಹೆಸರೇನು? ಸೊ ಪಂಡರಿಬಾಯಿ ರಚ ನಟಿಸಿದ ಮೊದಲ ಚಿತ್ರದ ಹೆಸರು ವಾಣಿ. ಮುಂದಿನ ಭಾಗದಲ್ಲಿರ್ತಕ್ಕಂಥದ್ದು ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಏಳಿತ್ತು, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು ಅಂತಕ್ಕದ್ದನ್ನು ಕೇಳಿದ್ದಾರೆ. ಎರಡು ಅಂಕದ ಪ್ರಶ್ನೆ, ಒಟ್ಟಾರೆ ಎರಡು ಅಂಕದ ಎರಡು ಪ್ರಶ್ನೆಗಳನ್ನು ಅವ್ರು ಏನು ಮಾಡಿದ್ದಾರೆ ಅಂದರೆ ಕೊಟ್ಟಿದ್ದಾರೆ.
ಉತ್ತರ, ಕವಿಯು ವೃದ್ಧ ಮಹೇಶ್ವರನ ವೇಷ ಧರಿಸಿದ ಶಿವನನ್ನ ಪಾರ್ವತಿಯು ನೋಡು ನೋಡುತ್ತಿದ್ದಂತೆ ಶತಾಯುಷಿ ವೃದ್ಧನ ವೇಷ ಧರಿಸಿದ ಮಹೇಶ್ವರನು ಅಪಾದ ಮಸ್ತಕದವರೆಗೂ ವಿಭೂತಿಯನ್ನು ಧರಿಸಿ ನರೆ ತರೆಗಳುಳ್ಳ ತಲೆ ಹಾಗೂ ಮೈಯನ್ನ ಹೊಂದಿದ್ದನು. ಜಡೆಯಲ್ಲಿದ್ದ ಚಂದ್ರಕಳೆಯೇ ಕೊಡೆಯಾಗಿ ಹಿಡಿದ ತ್ರಿಶೂಲವು ಕೊಡೆಯ ಕಾವಾಗಿತ್ತು. ತುದಿಯಲ್ಲಿ ತಲೆ ಬುರುಡೆಯುಳ್ಳ ಗದೆಯೇ ಕೈಯಲ್ಲಿ ಹಿಡಿದ ಕೋಲಾಗಿತ್ತು. ಆಭರಣವಾಗಿದ್ದ ಒಂದು ಸರ್ಪವು ಪ್ರಮಾಣಪತ್ರವಾಗಿತ್ತು. ಬ್ರಹ್ಮನ ಶಿರವು ಕಮಂಡಲವಾಗಿ ಹುಲಿಯ ಚರ್ಮ ಹಾಗೂ ಗಜಚರ್ಮಗಳು ಉಟ್ಟ ಹೊದೆದ ಪಂಚೆಗಳಾಗಿದ್ದವು. ಕಟ್ಟಿದ ಶಿರೋಮಾಲೆಯು ಜಪಮಾಲೆಯಾಗಿತ್ತು ಎಂದು ವರ್ಣನೆ ಮಾಡುತ್ತಾನೆ. ಪ್ರಶ್ನೆ ಎಂಟು, ಕವೀಂದ್ರರ ಶ್ರೇಷ್ಠತೆಯನ್ನ ನೇಮಿಚಂದ್ರನು ಹೇಗೆ ವರ್ಣಿಸಿದ್ದಾನೆ? ನೇಮಿಚಂದ್ರನು ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಲಿ ಕಟ್ಟದಿರಲಿ, ವಾಮನಾವತಾರದಲ್ಲಿ ವಾಮನನು ಆಕಾಶನನ್ನ ತನ್ನ ಕಾಲಿನಿಂದ ಮುಟ್ಟಲಿ ಮುಟ್ಟದಿರಲಿ, ಮಹಾಭಾರತದಲ್ಲಿ ಅರ್ಜುನನು ಶಿವನ ಗಂಟಲನ್ನ ಒತ್ತಿ ಮೆಟ್ಟಲಿ ಮೆಟ್ಟದಿರಲಿ, ಆದರೆ ಕವಿಗಳು ತಮ್ಮ ಕೃತಿಗಳಲ್ಲಿ ವಾನರ ಸೈನ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿದರು, ವಾಮನನ ಕಾಲಿನಿಂದ ಆಕಾಶವನ್ನ ಮುಟ್ಟಿದ್ರು, ಅರ್ಜುನನಿಂದ ಶಿವನ ಗಂಟಲನ್ನ ಒತ್ತಿ ಮೆಟ್ಟಿದರು. ಇದು ಕವಿಗಳ ಸಾಮರ್ಥ್ಯ ಎಂದು ಹೇಳುತ್ತಾನೆ. ಮುಂದಿನ ಪ್ರಶ್ನೆ, ಕವಿ ಅಥವಾ ಲೇಖಕರ ಕಾಲ, ಸ್ಥಳ, ಕೃತಿಗಳನ್ನ ವಾಕ್ಯ ರೂಪದಲ್ಲಿ ಬರ್ಲಿಕ್ಕಿರ್ತಕ್ಕಂಥ ಎರಡಂಕದ ಪ್ರಶ್ನೆ ಇತ್ತು. ಸೊ ಪ್ರಶ್ನೆ S L Bhyrappa. Doctor S L Bhyrappa ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದಲ್ಲಿ ಜನಿಸಿದರು. ಇವರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಇಪ್ಪತ್ತೈದಕ್ಕೂ ಹೆಚ್ಚು ಕಾದಂಬರಿಗಳನ್ನು ಬರೆದಿದ್ದಾರೆ. ಇವರ ಕಾದಂಬರಿಗಳು ಭಾರತದ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಇವರು ಕಾದಂಬರಿಗಳಲ್ಲದೆ ಸಾಹಿತ್ಯ ಮೀಮಾಂಸೆಗೆ ಸಂಬಂಧಿಸಿದ ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಎನ್ನುವ ಕೃತಿಗಳನ್ನು ಸಹ ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ, ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಸಂದಿವೆ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಗಾದೆ ಮಾತನ್ನ ವಿಸ್ತರಿಸಿ ಬರ್ಲಿಕ್ಕೆ ಎರಡು ಅಂಕಕ್ಕೆ ಇತ್ತು. ಮಿಂಚಿ ಹೋದ ಕಾರ್ಯ ಚಿಂತಿಸಿ ಫಲವೇನು, ಇರುಳ ಕಂಡ ಬಾವಿಗೆ ಹಗಲು ಬಿದ್ದಂತೆ ಅಂತ ಇದೆ. ಸೊ ಗಾದೆಯ ವಿವರಣೆ ಒಂದು ಉದಾಹರಣೆಯೊಂದಿಗೆ ಮಹತ್ವವನ್ನು ಬರೆದ್ರೆ ನಿಮಗೆ ಅಂಕ ಕೊಡ್ತಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಸ್ಟೆಪ್ಗಳನ್ನ ಬಳಸಿ ನೀವು ಸ್ನೇಹಿತರೆ ಬರಿಬಹುದಿತ್ತು. ಮುಂದಿನ ಒಂದು ಪ್ರಶ್ನೆ ಸಂದರ್ಭದೊಡನೆ ವಿವರಿಸಬೇಕು. ಎರಡು ಅಂಕದ ಪ್ರಶ್ನೆ, ಪುಣ್ಯಂ ಪನ್ನಾದಂತೆ ಅಂತ ಇದೆ. ಸೊ ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನ ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ವಿರೂಪಾಕ್ಷನು ವೃದ್ಧ ಮಹೇಶ್ವರನ ವೇಷಧರಿಸಿ ಕೈಲಾಸದಿಂದ ಇಳಿದು ಚೋಳ ದೇಶದ ಮನಮಂದ ಪುತ್ತೂರಿನ ಮದುವೆಯ ಮಂಟಪದ ಚಪ್ಪರದ ಮುಂದೆ ಬಂದು ನಿಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕವಿಯು ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ: ಪುಣ್ಯವೇ ಹಣ್ಣಾದಂತೆ ವಿರೂಪಾಕ್ಷನು ಸರ್ವಾಂಗವೂ ಹಣ್ಣಾದ ಮುದುಕನ ವೇಷವನ್ನ ಧರಿಸಿದ್ದನು ಎಂದು ಕವಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾನೆ ಅಂತಕ್ಕದ್ದನ್ನ ಉತ್ತರವನ್ನ ಬರಿಬೇಕು. ಪದ್ಯ ಪೂರ್ಣ ಮಾಡಬೇಕಿತ್ತು. ಎರಡು ಅಂಕದ ಪ್ರಶ್ನೆ. ಪ್ರಶ್ನೆ ಹನ್ನೆರಡು, ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡ ಲೆಂದು ಬಂದರು ಸುರಸುರ ಬುದಿಯಂ ಮತಿಸುವಂದು ಹೊಸ ವಿಷದ ಹೊಗೆ ಹೊಯ್ದು ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಿಸರಾದರು ಕಮಲಜಂ ನೀಲದಿಂದ ಮಾಡಿದ ಸಾಲಭಂಜಿಕೆಗೊಳದವಿ ಜೀವ ಜೀವಂದಳೆದವು ಎನಪ್ಪದಂದಿ ಬದರಂಗ ನೆನೆವರ ನೆನೆವರನೀಶ ನೆಡೆಗೆ ಅಂತಕ್ಕಂಥದ್ದು ಇದೆ. ಸೊ ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ಇತ್ತು, ಬಡತನದ ಹೊತ್ತಾನೆ ದೊರಕಿ ಫಲವೇನು, ನೀರಡಸಿರ್ದ ಹೊತ್ತಾಜ್ಯ ದೊರಕಿ ಫಲವೇನು ರುಜೆ. ನೆಕ್ಸ್ಟ್ ಎಡಸಿ ಕೆಡದೀಹ ಹೊತ್ತ ರಂಬೆ ದೊರೆಕೊಂಡಲ್ಲಿ ಫಲವೇನು ಸಾವ ಹೊತ್ತು, ಪಡವಿ ಒಡೆತನ ದೊರಕಿ ಫಲವೇನು ಕೊಡುವಿಸಿಲು, ಹೊಡೆದು ಬೆಂಡಾಗಿ ಬೀಳುವಮಗೆ ನೀನೊಲೆದು ಮನಿ ಅಂತ ಇದೆ. ಸೊ ಲಾಸ್ಟ್ ಪದ್ಯ ಕೊಟ್ಟಿದ್ದಾರೆ ಎರಡಂಕಕ್ಕೆ, ಇದರ ಸ್ವಾರಸ್ಯವನ್ನ ಮೌಲ್ಯವನ್ನ ಬರಲಿಕ್ಕೆ ಕೇಳಿದ್ದಾರೆ. ಪದ್ಯದ ಸಾಲಿತ್ತು, ಮದನರಿದು ನುಡಿಯಲು ನುಡಿ ದುದು ನಾದರಿಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುತಿರೋ ದದೆಯಂ ಕಾವ್ಯ ಪ್ರಯೋಗ ಪರಿಣತಿ ಮತಿಗಳು. ಈ ಪದ್ಯ ಭಾಗವನ್ನ ಶ್ರೀ ಬಿ ಎಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಕನ್ನಡ ನಾಡು ನುಡಿ ಪದ್ಯಭಾಗಕ್ಕಾಗಿ ಆಯ್ದ ಕವಿ ಶ್ರೀ ವಿಜಯನ ರಚಿಸಿರುವ ಕವಿರಾಜ ಮಾರ್ಗ ಅಂತಕ್ಕದ್ದನ್ನ ಎಸ್ ಕೃತಿಯಿಂದ ಆರಿಸಲಾಗಿದೆ. ಶ್ರೀ ವಿಜಯನನ್ನ ಕನ್ನಡ ನಾಡಿನ ಜನರ ಘನ ವಿಶೇಷಗಳು ಹಾಗೂ ಸಾಮರ್ಥ್ಯವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಶ್ರೀ ವಿಜಯನು ಕನ್ನಡ ನಾಡಿನ ಜನರ ಪದದ ಅರ್ಥವನ್ನು ಅರಿತು ಮಾತನಾಡುವ ಸಾಮರ್ಥ್ಯವುಳ್ಳವರು, ತಾವು ಆಡಿದ ಮಾತನ್ನ ಅರ್ಥ ಮಾಡಿಕೊಂಡು ವಿಮರ್ಶೆಯನ್ನ ಮಾಡುವ ಸಾಮರ್ಥ್ಯವುಳ್ಳವರು. ಆ ನಾಡಿನವ ಆ ನಾಡಿನವರು ನಿಜವಾಗಿಯೂ ಚತುರರು. ಉದ್ದೇಶಪೂರ್ವಕವಾದ ಶಿಕ್ಷಣವನ್ನು ಪಡೆಯದಿದ್ದರೂ ಕಾವ್ಯವನ್ನು ರಚಿಸುವ ಪರಿಣತ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ವಿಶೇಷತೆಯನ್ನ ಸಾರುತ್ತಾನೆ. ಕನ್ನಡಿಗರ ಬುದ್ಧಿಶಕ್ತಿ ಹಾಗೂ ಕನ್ನಡ ನಾಡಿನ ಜನಪದರ ವಿಶೇಷತೆಯನ್ನ ಈ ಮಾತಿನ ಮೂಲಕ ಕವಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾನೆ ಅಂತ ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇದು ಮಾಡೆಲ್ ಆಗಿರ್ತಕ್ಕಂಥ question paper ಇತ್ತು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಎಲ್ಲ ಎಫ್ ಎ ಫೋರ್ ಕ್ವಶನ್ ಪೇಪರ್ಗಳನ್ನು ಪಿನ್ ಮಾಡ್ತೀನಿ. ಅವುಗಳನ್ನು ಸಹಿತ ನೋಡಿ. ನಿಮ್ಮ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು ಸಹಿತ ಲೈನ್ ಅಪ್ ಮಾಡ್ತಾ ಇದ್ದಾರೆ, ಅವುಗಳನ್ನು ಕೂಡ ಹಾಕಿದ್ದೀವಿ. ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಬಾಯ್.